ಹಾಯ್, ಹಲೋ, ನಮಸ್ಕಾರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಹಾಕೋದನ್ನು ಮರಿಬೇಡಿ. ಇವತ್ತು ಚಂದ್ರಗ್ರಹಣದ ಬಗ್ಗೆ ಡೂಸ್ ಆ್ಯಂಡ್ don'ts, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಡೀಟೇಲ್ಸ್ ಆಗಿ ನೋಡೋಣ. ಮೊನ್ನೆ ವಿಡಿಯೋದ ಮುಂದುವರೆದ ಭಾಗ ಇದು. ಮೊನ್ನೆ ವಿಡಿಯೋದಲ್ಲಿ ಹೇಳಿದ ಹಾಗೆ ಗ್ರಹಣ ಎಷ್ಟು ಗಂಟೆಯಿಂದ ಪ್ರಾರಂಭ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಎಲ್ಲ ಹೇಳಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿ, ಆಗ ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ ಏ ಏನು ಮಾಡಬೇಕು ಅಂತ. ಈಗ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ನೋಡೋಣ. ಮಂತ್ರ ಜಪ ಮತ್ತು ಧ್ಯಾನ. ಯಾವುದೇ ಮಂತ್ರ ಜಪ ಧ್ಯಾನ ಇದು ತುಂಬ ಪವರ್ಫುಲ್ಲು. ಈ ಟೈಮಲ್ಲಿ ಮಾಡಿರೋ ಮಂತ್ರದ ವೈಬ್ರೇಷನ್ನು ಇನ್ನೂ ಚೆನ್ನಾಗಿ ನಿಮಗೆ ಬಾಡಿಗೆ ಫೀಲ್ ಆಗುತ್ತೆ. ಪರ್ಟಿಕ್ಯುಲರ್ ಮಂತ್ರ ನಿಮಗೆ ಗೊತ್ತಿಲ್ಲದೆ ಇದ್ದಲ್ಲಿ ಓಂಕಾರದ ಜಪ ಕೂಡ ಹೈ ವೈಬ್ರೇಷನ್ ಕೊಡುತ್ತೆ ಮತ್ತು ಮೈಂಡ್ ಕಾಮ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ದೀಪ ಹಚ್ಚಿ ಇಡೀ ಮೈಂಡ್ ಶಾಂತವಾಗಿಡಲು ಇದು ಕೂಡ ಒಂದು ಹೆಲ್ಪ್ ಮಾಡುತ್ತೆ. ಗ್ರಹಣದ ಸಮಯದಲ್ಲಿ ಮನೆಯಲ್ಲಿ ಗಂಗಾಜಲ ಇದ್ದರೆ ಅದನ್ನು ಪ್ರೋಕ್ಷಣೆ ಮಾಡ್ಬೋದು, ಅಥವಾ ಬೇರೆ ಯಾವುದಾದ್ರೂ ದೇವಸ್ಥಾನದ ತೀರ್ಥ ಇದ್ದರೂ ಅದನ್ನು ಪ್ರೋಕ್ಷಣೆ ಮಾಡ್ಬೋದು. ಇದರಿಂದ ಕ್ಲೆನ್ಸಿಂಗ್ ಆಗುತ್ತೆ. ಇನ್ನು ಗ್ರಹಣದ ಸಮಯದಲ್ಲಿ ತರ್ಪಣ ಕೊಡ್ಬೋದು. ಪಿತೃಗಳಿಗೆ ತರ್ಪಣ ಕೊಡೋ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಬೇಕಾದರೆ ಅದನ್ನು ಮಾಡ್ಬೋದು. ಇದ್ಯಾವುದು ಮಾಡೋಕ್ಕೆ ಆಗದೇ ಇದ್ದರೆ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಕೇಳಿಸ್ಕೊಳ್ಳಿ ಅಥವಾ ಪ್ಲೇ ಮಾಡಿ ಬಿಡಿ, ಅದು ಇದಾಗ್ತಾ ಇರುತ್ತೆ, ಅಂದರೆ ಪ್ಲೇ ಆಗ್ತಾ ಇರುತ್ತೆ, ಅದನ್ನು ಕೇಳಿಸ್ಕೊಳ್ಳಿ ರಿಪೀಟೆಡಾಗಿ. ಇನ್ನು ಇದು ಆಗಲಿಲ್ಲ ಅಂತಂದರೆ ನಿಮಗೆ ಯಾವ ಮಂತ್ರ ಇಷ್ಟ, ಯಾವ ಶ್ಲೋಕ ಇಷ್ಟ ಅದನ್ನು ಹೇಳ್ಕೊಬೋದು ಅಥವಾ ಕೇಳ್ಬೋದು. ಯಾವ ಕೆಲಸ ಮಾಡಬಾರ್ದು ಅಂತ ಈಗ ನೋಡೋಣ. ಅಡುಗೆ ಮಾಡಬಾರ್ದು ಆ ಟೈಮಲ್ಲಿ, ತಿನ್ನಬಾರ್ದು. ಗ್ರಹಣದ ಟೈಮಿಗೆ ನಿಮ್ಮ ಹೊಟ್ಟೆ ಆದಷ್ಟು ಖಾಲಿ ಇರಬೇಕು. ಯಾವುದೇ ಹೊಸ ಕೆಲಸ ಪ್ರಾರಂಭ ಮಾಡಬಾರ್ದು, ಯಾವುದೇ ಹೊಸ ಕಾಂಟ್ರಾಕ್ಟ್ ಸೈನ್ ಮಾಡೋದು ಮಾಡಬಾರ್ದು. ಮತ್ತು ಪ್ರೆಗ್ನೆಂಟ್ ಇರೋರಿಗೆ ಪ್ರಿಕಾಕ್ಷನ್ ಆ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನು ನೋಡಿ. ಗ್ರಹಣದ ಟೈಮಲ್ಲಿ ಮತ್ತು ಹಸ್ಬೆಂಡ್ ವೈಫು ಸೇರಬಾರ್ದು. ಮತ್ತು ಅನ್ನೆಸೆಸರಿ ಹೊರಗಡೆ ತಿರುಗಾಡೋದು, ಶಾಪಿಂಗು ಅಂತ ಹೇಳಿ ಈ ಥರ ಈ ಥರ ಓಡಾಡೋದು ಮಾಡಬೇಡಿ. ಮೈಂಡು ಬಾಡಿ ಕಾಮಾಗಿರಬೇಕು.
ಪ್ರಿಫರೇಬಲಿ ನಾನ್ ವೆಜ್ ಅವಾಯ್ಡ್ ಮಾಡಿ ಆ ದಿವಸ. ಗ್ರಹಣದ ದಿನ ಮಧ್ಯಾಹ್ನ ತಿನ್ಬೋದಂತೆ ಅಂತ ತಿನ್ನಕ್ಕೆ ಹೋಗಬೇಡಿ, ಅದು ಡೈಜೆಷನ್ ಆಗೋಕ್ಕೆ ಟೈಮ್ ಬೇಕಾಗುತ್ತೆ. ಸೊ ತಿನ್ನಬೇಡಿ ಆ ದಿನ. ಗ್ರಹಣ ಗ್ರಹಣದ ಟೈಮಲ್ಲಿ ರೇಡಿಯೇಷನ್ನು ಚೇಂಜ್ ಆಗೋದು ಪ್ರೂವ್ ಆಗಿರೋ ಫ್ಯಾಕ್ಟು. ಸೂಕ್ಷ್ಮಾಣುಜೀವಿಗಳು ಬೇಗ ಬೆಳೆಯುತ್ತೆ. ಅದಕ್ಕೆ ಹಿರಿಯರು ಆರೋಗ್ಯ ಕಾಪಾಡಿಕೊಳ್ಳೋಕ್ಕೋಸ್ಕರ ಫಾಸ್ಟಿಂಗು, ಉಪ ಉಪವಾಸದ ರೂಲೆಲ್ಲ ಮಾಡಿದರು. ಮತ್ತು ಮಂತ್ರ ಚಣ್ ಚಾಂಟ್ ಮಾಡೋದ್ರಿಂದ ಮೆದುಳಿನ ವೇವ್ಸ್ ಆಲ್ಫಾ ಮತ್ತು ತೀಟಾ ಸ್ಟೇಟಿಗೆ ಹೋಗುತ್ತೆ. ಇದರಿಂದ ಮೈಂಡು ಶಾಂತವಾಗುತ್ತೆ. ಹೀಗೆ ಸಿಂಪಲ್ ಆಗಿರೋ ರೂಲ್ಸನ್ನು ಫಾಲೋ ಮಾಡಿ ಗ್ರಹಣದ ಸಮಯದಲ್ಲಿ ಅದನ್ನು ಒಳ್ಳೆಯ ಉದ್ದೇಶಕ್ಕೆ, ಅಂದರೆ ನಾನು ಹೇಳಿರೋ ರೀತಿ ಬಳಸಿ ಸಫರಿಂಗಿಂದ ಹೊರಗಡೆ ಬನ್ನಿ. ಗ್ರಹಣದ ಬಗ್ಗೆ ಭಯ ಬೇಡ, ಗೊತ್ತಾಯ್ತಾ? ಭಯ ಬೀಳೋದಂತೂ ಬೇಡ, ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Stay positive, stay blessed. Thank you, thank you for watching.